ನಮಸ್ಕಾರ. ನಾನು ಗಾಯಕನಾಗಬೇಕು ಅಂತ ಬೆಂಗಳೂರಿಗೆ ಬಂದವನೇನಲ್ಲ. ನನ್ನ ಗ್ರ್ಯಾಜುಯೇಷನ್ ಮುಗಿದ ಮೇಲೆ ನಾನು ಪ್ರಾರಂಭದಲ್ಲೇ ಸಂಗೀತ ಅಭ್ಯಾಸ ಅದೆಲ್ಲ ಆಗಿತ್ತು ಒಂದಷ್ಟು. ಶಾಲಾ ಕಾಲೇಜು ಲೆವೆಲಲ್ಲೆಲ್ಲ ನಾನು ಭಾಳಷ್ಟು ಸ್ಪರ್ಧೆಗಳು, ರಾಜ್ಯ ಮಟ್ಟ ಸ್ಪರ್ಧೆಗಳೆಲ್ಲ ಮಾಡಿದ್ದೆ. ನೌಕರಿಗೋಸ್ಕರ ಅಂತ ನಾನು ಬೆಂಗಳೂರಿಗೆ ಬಂದೆ. ಬೆಂಗಳೂರಿಗೆ ಬಂದಮೇಲೆ ಅನೇಕ ವರ್ಷಗಳ ಕಾಲ, ಹೆಚ್ಚು ಕಡಿಮೆ ಒಂದು 5-6 ವರ್ಷಗಳ ಕಾಲ ನಾನು ಬೇರೆ ಬೇರೆ ಇಲಾಖೆಯಲ್ಲಿ ಕೆಲಸ ಮಾಡಿದೆ. ಅರಣ್ಯ ಇಲಾಖೆಯಲ್ಲಿ ಕೆಲಸ ಮಾಡಿದೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿ ಒಂದಷ್ಟು ದಿವಸ ಕೆಲಸ ಮಾಡಿದೆ, ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ಪ್ರಿನ್ಸಿಪಲ್ ಆಗಿ, I mean lecturer ಆಗಿ ಕಾಗಿನೆಲೆ ಕನಕ ಗುರುಪೀಠದಲ್ಲಿ ಲೆಕ್ಚರರ್ ಕೆಲಸ ಮಾಡಿದೆ. ಆದರೆ ಎಲ್ಲೋ ಒಂದು ಕಡೆ ಅಶ್ವಥ್ ಅನ್ನೋ ಒಬ್ಬ ಮಹಾನ್ ಗಾಯಕ ಅವ್ರ ಕಣ್ಣಿಗೆ ಬಿದ್ದೆ. ಅವ್ರ ಹಾಡುಗಳನ್ನು ನಾನು ತುಂಬ ಹಾಡ್ತಿದ್ದ ಕಾರಣ ಅಶ್ವಥ್ ಅವರೆಲ್ಲ ಒಂದು ಕಡೆ ಬೇಡ, ಇದೆಲ್ಲ ಈ ಗುಲಾಮ್ ಚಾಕ್ರೆ ಎಲ್ಲ ಬಿಟ್ಬಿಡು ಹೋಗಲಿ, ಸಂಗೀತ ನಿನ್ನನ್ನು ಹೇಗೋ ಸಾಕೋತೀನಿ ಬಂದ್ಬಿಡು ಅಂತ. ಈ ಮಾಯಾನಗರಿಯಲ್ಲಿ ಒಂದು ಮಾಯೆ. ನಾನು ಶಾಲಾ ಕಾಲೇಜಿನಿಂದಲೇ ಅವ್ರ ಹಾಡುಗಳನ್ನು ಹಾಡ್ತಾ ಇದ್ದೆ. ನನ್ನ ಟ್ರಂಪ್ ಕಾರ್ಡೇ ಅದಾಗ್ಬಿಟ್ಟಿತ್ತು. ಅವ್ರನ್ನ ನೋಡ್ದಾನೆ, ಅವ್ರು ಯಾರು ಅಂತ ಗೊತ್ತಿಲ್ದಾನೆ ಅವ್ರ ಹಾಡುಗಳನ್ನು ಕೇಳಿ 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 ನನಗೆ ಅವರ ಕೆಂಗುಲಾಬಿ ಕ್ಯಾಸೆಟ್ ಬರುತ್ತೆ. ತುಂಬ ನನ್ನ ಕಾಲೇಜ್ ಬೇರೆ, ಕಾಲೇಜ್ ಸ್ಟೂಡೆಂಟ್ ಬೇರೆ. ನನ್ನ ಒಲವೇ ಕೇಳು ಚೆಲುವೆ, ನನ್ನ ಒಲವೇ ಕೇಳೆ ಚೆಲುವೆ, ಪ್ರೀತಿಯೊಂದೆ ಗೆಲದೆ, ನಾನು ನೀನು ಕೂಡಿ ಕಳೆದ ಬದುಕೆ ನಮ್ಮ ಕಾಯದೆ, ಬದುಕೆ ನಮ್ಮ ಕಾಯದೆ. ಇದು ನನ್ನ ಟ್ರಂಪ್ ಕಾರ್ಡು. ಇದು ಎರಡು ಥರ. ಒಂದು ನನ್ನ ಕಾಲೇಜ್ ಸ್ಟೂಡೆಂಟು ಇರೋ ಹುಡುಗಿರ್ಗೆ ಹೇಳ್ದಂಗೂ ಆಯಿತು, ಬಟ್ ಒಂಥರ ಒಳ್ಳೆ ಎಲ್ಲೂ ಅಶ್ಲೀಲವಲ್ಲದ ಅದ್ಭುತವಾದ ಸಾಹಿತ್ಯ ಇದು. ಒಬ್ಬ ಪಕ್ಕ ಪ್ರೇಮಿ ಇನ್ನೊಬ್ಬ ಪ್ರೇಮಿಗೆ ಹೇಳುವಂಥದ್ದು ಗೀತೆ ಇದು. ಇದನ್ನು ಹಾಡ್ತಿದ್ದೆ. ಈ ಹಾಡಿಗೂ ಅಶ್ವತ್ಥಗೂ ನಂಟಿದೆ. ವಿಶ್ವಂ ಈ TV ಏನು ವಿಶ್ವದಾದ್ಯಂತ ತನ್ನ ಕೀರ್ತಿ ಪತಾಕೆಯನ್ನು ಹಾರಿಸೋಕೆ ಅಂತ ಹೊರಟಿದೆ. ಇದೇ ಶೇಷಾದ್ರಿಪುರದಲ್ಲಿ ನನ್ನ ಮೊದಲನೇ ಕಾರ್ಯಕ್ರಮ. ಅಶ್ವಥ್ ಅವರು ಆಡಿಯನ್ಸಲ್ಲಿ ಕೂತಿದ್ರು. ನನಗೆ ಗೊತ್ತಿಲ್ಲ, ವಿಚಿತ್ರ ಅದನ್ನು ನಾನು ಅಶ್ವತ್ಥನೇ ನೋಡಿಲ್ಲ. ಅಶ್ವಥ್ ಹಾಡುಗಳು ಹಾಡ್ಕೊಂಡು ಬೆಳೆದಿದ್ದೀನಿ, ನೋಡಿಲ್ಲ. ಅವ್ರು ಮುಂದೆ ಕೂತಿದ್ರು, ಬಲಗಡೆ ಪ್ರಸಾದ್ ಮತ್ತು ಮುರಳಿ, ಅಣ್ಣ ತಮ್ಮಂದು, ಮ್ಯಾಂಡ್ಲಿನ್ ಪ್ರಸಾದ್ ಮತ್ತು ಫ್ಲೂಟ್ ಮುರಳಿ ಅವ್ರು ಕೂತಿದ್ರು. ಸರಿ, ಆ ಕಾರ್ಯಕ್ರಮದ ಇದೇ ಶೇಷಾದ್ರಿಪುರದಲ್ಲಿ ಹಾಡ್ತಾ ಇದ್ದೆ. ಗಣಪತಿ ಉತ್ಸವ ಇಲ್ಲೇ ದೊಡ್ಡದಾಗಿ ಹಾಕ್ತಾರೆ, ಇಲ್ಲಿ ಈಗಲೂ ನಡೆಯುತ್ತೆ, ತುಂಬ ಫೇಮಸ್ ಅದು. ಅದ್ರಲ್ಲಿ ಹಾಡ್ತಾ ಇದ್ದೆ. ಅದ್ರಲ್ಲಿ ಮಧ್ಯೆ ಮಧ್ಯೆ ಬೇರೆ ಬೇರೆ ಮುಂಗೊಂಡಾದ ಮಹಾದೇವನವರು ಮುಂಜಾಲ ಪೂಜೆಗೆ ಬರುವಾಗ ಕಣ್ಣು ಕಾಯಿ ಸಾಮ್ರಾಣಿ ದೌನ ಮಂಜುಗವಿದ್ದವೋ ಇದು ಅಶ್ವತ್ಥದೆ, ಅವರೇ ಕಂಪೋಸ್. ಈ ನನ್ನ ಒಲವೇ ಹಾಡು ಹಾಡಿದೆ. ಯಾರಿಗೂ ನಮಸ್ಕಾರ. ಈಗ ಮುಂದಿನ ಗೀತೆ ಒಂದು ಅದ್ಭುತವಾದ ಗೀತೆ, ಸಿ ಅಶ್ವತ್ಥರವರ ಸ್ವರ ಸಂಯೋಜನೆ ಮತ್ತು ಅವರೇ ಹಾಡಿರ್ತಕ್ಕಂಥ ಗೀತೆ. ಇದರ ರಚನೆಕಾರರು BR Lakshmanarao ಅಂತ ಅಂದ್ಬಿಟ್ಟು, ನನ್ನ ಒಲವೇ ಕೇಳೆ ಚೆಲುವೆ, ಅವ್ನು ಯಾವನ ಅವ್ನು ಗೂಬೆ ಅಂತ ಒಂದು ಸೌಂಡ್ ಬಂತು. ಇಡೀ ಪ್ರೋಗ್ರಾಮ್ ನಿಂತೋಯ್ತು. ಅಶ್ವಥ್ ಅವ್ರಿಗೆ ನಾನು ಅವರು ನಾನು ಯಾರು ಅಂತ ಗೊತ್ತಿಲ್ಲ, ನನಗೆ ನಾನು ಅಶ್ವಥ್ ನೋಡೇ ಇಲ್ವಲ್ಲ. ನಾನು ಪ್ರಸಾದ್ನ, ಯಾರು ಗುರು ಹಿಂಗೆ ಬೈದ್ರಲ್ಲ ಅಂತ. ಅಯ್ಯೋ ಗೂಬೆ ಅವರೇ ಅಶ್ವತ್ತು ಅಂದ. ಸ್ಟೇಜ್ ಮೇಲಿಂದ ಇಳಿದು ಸೀದಾ ಹೋಗಿ ಅವ್ರ ಕಾಲಿಗೆ ನಮಸ್ಕಾರ ಮಾಡು. ಯಾಕೆಂದ್ರೆ ದೇವರೇ ನನ್ನ ಎದುರುಗಡೆ ಬಂದು ನಿಂತ ಹಾಗೆ ಭಾಸ ಆಯ್ತು. ಪಾಠ ಎಂಥದ್ದು ಅಲ್ವೋ? ಬೇಕಾದಷ್ಟು ಜನ ಬೇಕಾದಷ್ಟು ಗೀತೆ ಬರ್ದಿರ್ತಾರೆ, ಫೇಮಸ್ ಆಗುತ್ತೆ. ಕುವೆಂಪು 100 ಇದೆ, ಬೇಂದ್ರೆ 1000 ಇದೆ, ಆಯ್ತಾ, ಪುತಿನ ಬೇಕಾದಷ್ಟಿದೆ. ಪಾಪ ಅವನು ಜೈ ಸುದರ್ಶನ ಅಂತ ಒಬ್ಬ ಕವಿ, ಅವನು ಬರ್ದಿರೋದೇ ಇದೊಂದು ಗೀತೆ, ನಾನೇ ಮಾಡೋದು, ಫೇಮಸ್ ಆಗಿರೋದೇ ಇದೊಂದು. ಇದನ್ನು ನೀನು ಲಕ್ಷ್ಮಣರಾವ್ ಕೊಟ್ಬಿಟ್ರೆ ಪಾಪ ಅವನೇನು ಮಾಡಬೇಕು? ವಿಚಿತ್ರ ಅಂದ್ರೆ ಆ ಕಾರ್ಯಕ್ರಮಕ್ಕೆ ಜೈ ಸುದರ್ಶನನು ಬಂದ್ಬಿಟ್ಟಿದ್ದಾರೆ. ನಾನು ಅಲ್ಲಿಂದ ನಮಸ್ಕಾರ ಮಾಡಿ ವಿಶ್ವರೂಪ ದರ್ಶನ ಆಯಿತು. ತಲೆ ಮೇಲೆ ಕೈ ಇಟ್ಟರು, ವೇದಿಕೆ ಮೇಲೆ ಬಂದೆ. ನೋಡಿ, ದೇವ್ರು ಹುಡ್ಕೊಂಡು ದೇವಸ್ಥಾನಕ್ಕೆ ಹೋಗ್ತೀವಿ, ಭಕ್ತರು ಹುಡ್ಕೊಂಡು ದೇವರೇ ಬಂದಿರೋ ನಿದರ್ಶನ ಎಲ್ಲರೂ ನೋಡಿದ್ದೀರಾ. ನೋಡಿ, ದೇವರೇ ಬಂದ್ಬಿಟ್ಟಿದೆ, ಅಶ್ವಥ್ ಅವ್ರು ಬಂದಿದ್ದಾರೆ. ಅಶ್ವಥ್ ಅವ್ರು ಬಂದಿದ್ದು ಇನ್ನೊಂದು ವಿಶೇಷ ಏನೋ, ನನ್ನನ್ನು ತಿದ್ದಕ್ಕೋಸ್ಕರವೇ ಬಂದಿದ್ದಾರೆ. ನಾನು ಮಾಡಿದ ತಪ್ಪನ್ನ ಇಲ್ಲೇ ತಿದ್ದಿ ಈ ವೇದಿಕೆ ಮುಖಾಂತರ, ಇದು ಒಂದು ಪವಿತ್ರವಾದ ನೆಲ, ಇದು ಬಹಳಷ್ಟು ವರ್ಷಗಳ ಇತಿಹಾಸ ಇರ್ತಕ್ಕಂಥದ್ದು ಗಣಪತಿ ಶೇಷಾದ್ರಿಪುರದಲ್ಲಿ, ತುಂಬ ಫೇಮಸ್ ಅದು. ಹಾಗಾಗಿ ಈ ವೇದಿಕೆ ಮುಖಾಂತರ ನಂಗೊಂದು ದೀಕ್ಷೆ ಕೊಟ್ಟಿದ್ದಾರೆ. ಈಗ ನಾನು ಹಾಡುತ್ತಿರುವ ಹಾಡು ಜೈ ಸುದರ್ಶನ ಅವರ ರಚನೆ, ಸಂಗೀತ ಮತ್ತು ಗಾಯನ ಅಶ್ವಥ್ ಅವರು ಮಾಡಿದ್ದು, ಅದನ್ನು ಪ್ರಸ್ತುತಪಡಿಸ್ತಿದ್ದೀನಿ ಅಂತೇಳಿ ಈ ನನ್ನ ಒಲವೇ ಕೇಳು ಚೆಲುವೆ ಅಲ್ಲಿಂದ ಪ್ರಾರಂಭ ಆಯಿತು. ಕೇಳಿದ್ರು, ಇನ್ನೂ ಒಂದು ಅರ್ಧ ಗಂಟೆ ಕೇಳಿ ವೇದಿಕೆಗೆ ಆಮೇಲೆ ಅವ್ರು ಕರೆದ್ರು, ನನಗೆ ಸನ್ಮಾನ ಮಾಡಿದ್ರು, ವಾಪಸ್ ಹೊರಟೋದ್ರು. ಅದಾದ ನಂತರ ಕಾರಲ್ಲಿ ಹೋಗುವಾಗ ಪ್ರಸಾದ್ ಕೇಳಿದ್ರು, ಅವ್ನು ಯಾರು ಅವನು ಹುಡುಗ ಚೆನ್ನಾಗಿ ಆಡ್ತಾನ ಅವನು, ಅವ್ನು ಕರ್ಕೊಂಬ ಮನೆಗೆ. ನನಗೆ ಯಾಕೆ ಕರೀತಾರೆ, ನಂಗೆ ಒಂದು ಐಡಿಯಾನೇ ಇಲ್ವಲ್ಲ, ಅಷ್ಟು ದೊಡ್ಡವ್ರು ನಮ್ಮನ್ನು ಯಾಕೆ ಕರೀತಾರೆ ಅಂತ. ಆಮೇಲೆ ಸರಿ ಪ್ರಸಾದ್ ನಡಿ ಹೋಗೋಣ ಅವ್ರ ಮನೆಗೆ ಕರ್ಕೊಂಡೋದ್ರು. ಒಂದು ದಿವಸ ಅವ್ರ ಮನೆಗೆ ಕರ್ಕೊಂಡೋದ್ರು, ಭಯದಲ್ಲೇ ಅವ್ರ ಮನೆಗೆ ಭಯದಲ್ಲೇ ಹೋಗಿ, ಹ್ಞೂ ಇನ್ನೇನು ಬರುತ್ತೆ ಹಾಡು ಡೈರೆಕ್ಟಾಗಿ. ನಾನು ಅವ್ರದ್ದೇ ಇನ್ನೊಂದು ಹಾಡು, ಶ್ರಾವಣ ಬಂತು ಕಾಡಿಗೆ ಬಂತು ಬಾಡಿಗೆ ಬಂತು ಬೀಡಿಗೆ ಬಂತು ಶ್ರಾವಣ ಬಂತು ಶ್ರಾವಣ. ಆಯ್ತು. ಆಮೇಲೆ ನೆಕ್ಸ್ಟು ತರವಲ್ಲ ತಗ್ಗಿ ನಿನ್ನ ತಂಬೂರಿ ಸ್ವರ ಹೃದಯ ಬಾರಿಸದಿರೋ ತಂಬೂರಿ. ಅಲ್ವೋ, ಬರೀ ನಂದೇ ಹಾಡ್ತಿದ್ದಿಲ್ಲ, ಬೇರೆ ಬೇರೆ ಏನೂ ಬರಲ್ಲ ಸರ್.
ನಾನು ನಿಮ್ಮ ಅದೊಂಥರ ಹೇಗೆ ಆವರಿಸ್ಕೊಂಬಿಟ್ಟಿತ್ತು ನನಗೆ ಅಂದರೆ, ನನಗೆ ಅಶ್ವತ್ಥ ಹಾಡುಗಳು ಕೇಳಿದ್ರೆ ನಂಗೆ ಅದು ಭಾವಗೀತೆ ಏನೂ ಹಾಡ್ತಿರ್ಲಿಲ್ಲ, ಬರೀ ಏನೂ ಹಾಡ್ತಿರ್ಲಿಲ್ಲ, ವಿದ್ಯಾರ್ಥಿ ಜೀವನದಲ್ಲೂ ಹಾಡ್ತಿರ್ಲಿಲ್ಲ.
ಬೇರೆ ಯಾವ್ದು ಅರ್ಥನೇ ಇಲ್ಲ. ವಿದ್ಯಾರ್ಥಿ ಜೀವನದಲ್ಲಿ.
ಆದ್ರೆ ಅಶ್ವತ್ಥ ಯಾರು ಅಂತ ನಂಗೆ ಗೊತ್ತಿಲ್ಲ. ಅದನ್ನ ಈ ಆಕಾಶವಾಣಿಯಲ್ಲಿ ಬರೋದು MSIL ಗೀತೆಗಳು, ಅದರಲ್ಲಿ ಅಶ್ವತ್ಥ ಹಾಡು ಬರೋದು. ಅವಾಗ ಒಂದು ನಮ್ಮನ್ನು ಒಂದು ಚಿಕ್ಕದ ಟೇಪ್ ರೆಕಾರ್ಡ್ ಇತ್ತು, ಅದರಲ್ಲಿ ಆ ರೇಡಿಯೋ ಮುಂದೆ ಇಟ್ಬಿಟ್ಟು ರೆಕಾರ್ಡ್ ಮಾಡ್ಕೊಳ್ಳೋದು. ಕ್ಯಾಸೆಟ್ ತೊಗೊಳಕ್ಕೂ ನಮ್ಮ ಹತ್ರ ದುಡ್ಡಿಲ್ಲ ಆ ಕಾಲಕ್ಕೆ, ಅದು ರೆಕಾರ್ಡ್ ಮಾಡ್ಕೊಳ್ಳೋದು. ಅದನ್ನ ಒಂದು ಎಷ್ಟೋ ಸರಿ ಸಾಹಿತ್ಯ ತಪ್ಪು ತಪ್ಪಾಗ್ಬಿಡೋದು ಬರ್ಕೊಳ್ಳುವಾಗ, ಹೇಗೋ ಹಾಡ್ಬಿಡೋದು ಮಧ್ಯೆ ಮಧ್ಯೆ. ಹಾಗೆ ನಾನು ಬೇಕಾದಷ್ಟು ಜನ ಗಾಯಕ ಗಾಯಕಿಯರ ಹಾಡುಗಳನ್ನು ಕೇಳ್ತಾ ಇದ್ದೆ. ಉದಾಹರಣೆಗೆ ಎಲ್ಲೋ ಒಂದು ಕಡೆ ಸುಬ್ಬಣ್ಣ ಅನ್ಕೋ, ಡಾಕ್ಟರ್ ಶಿವಮೊಗ್ಗ ಸುಬ್ಬಣ್ಣ ರಾಷ್ಟ್ರ ಪ್ರಶಸ್ತಿ ತಂದು ಕೊಟ್ಟು ಅವ್ರ ಹಾಡನ್ನು ನಾನು ಹಾಡಕ್ಕೆ ಹೋದಾಗ ಏನಾಗ್ತಿತ್ತು ನನಗೆ ಅಂದರೆ, ಓ ಆನಂದಮಯ, ಇಲ್ಲಿ ಪಾತಾಳದಿಂದ ಶುರು ಆಗೋದು ಆ ಅಂತ ನಂಗೆ ಆ ಬೇಸ್ ಹೋಗ್ತಿರ್ಲಿಲ್ಲ. ಸೊ ಸುಬ್ಬಣ್ಣನ ಹಾಡಕ್ಕೆ ಕಷ್ಟ. SP Balasubrahmanyam ಚಿತ್ರಗೀತೆಗೆ ಅವ್ರು ಫೇಮಸ್ ಆಗಿದ್ದು, ಸುಗಮ ಸಂಗೀತದಲ್ಲಿ ಅವ್ರು ಹಾಡಿದ ಕಡಿಮೆ. SP Balasubrahmanya ಅಂದರೆ ನಾನು ಸಿನಿಮಾ ಹಾಡವು ಅಲ್ಲದ ಜನಪದ ನಮ್ಮಲ್ಲಿತ್ತು. ಎಲ್ಲಿದರೋ ಮಲ್ಲಿಗೆಯ ಬಾನ ಸುದೇರಿ ಮ್ಯಾಲೆ, ಅದು ಬೇರೆಯವರೆಲ್ಲ ಹಾಡೋರು. ಅಲ್ಲಿ ಕಾಲೇಜಲ್ಲಿ ಬಂದ ತಕ್ಷಣ ತಿಂಗಾಳು ಮುಳುಗಿದವೋ ರಂಗೋಲೆ ಬೆಳಗಿದವೋ ತಾಯಿ ಚೌಡವನ್ನ ಪೂಜೆಗೆಂದು ಬಾಳೆ ಬಾಗಿದವು, ಇದನ್ನ ಬೇರೆಯವ್ರು ಹಾಡೋರು. ಯಾಕೆ ಅಂದರೆ ಮಂಡ್ಯ ಜಿಲ್ಲೆ ರಂಗಭೂಮಿಲಿ ಭಾಳ ತುಂಬ ದೊಡ್ಡ ಹೆಸರು ರಂಗಭೂಮಿಲಿ. ಹಾಗಾಗಿ ಜನಪದ ಮತ್ತು ಮಂಡ್ಯ ಮಂಟೆ ಸ್ವಾಮಿ ಪದಗಳು ಇವನ್ನೆಲ್ಲ ನಾವು ಟಚ್ ಮಾಡೋಕ್ಕೆ ಆಗ್ತದೆ. ಹಾಗಾಗಿ ಜನಪದ ಅವ್ರಿಗೆ ಬಹುಮಾನ ಅಂತ ಫಿಕ್ಸ್ ಆಗ್ಬಿಟ್ರು. ನನಗೇನೋ ಒಂದು ಬೇರೆ ಆಯ್ಕೆ ಬೇಕಾಗಿತ್ತು. ಆಯ್ಕೆ ಬೇಕಾದಾಗ ನಾನು ಇದನ್ನ ಕೇಳಿ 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 ಕೇಳಿ, ಓಹ್ ಒಂಚೂರು ಎಲ್ಲ ಮ್ಯಾಚ್ ಆಗುತ್ತಲ್ಲ, ಇದನ್ನ ನಾನು ಟ್ರೈ ಮಾಡ್ಬೋದು, ಇದನ್ನ ಟ್ರೈ ಮಾಡ್ಬೋದು, ಇದನ್ನ ಟ್ರೈ ಮಾಡ್ಬೋದು ಅಂತ ಹೇಳಿ ಏಕಲವ್ಯನ ಥರ ಆವಾಗಲೇ ಅವ್ರು ಯಾರು ಅಂತ ಏನು ಗೊತ್ತಿಲ್ಲ, ಆಯ್ತಪ್ಪ ನಿನ್ಗೇನು ಚೆನ್ನಾಗಿ ಆಗೋದು ನಿಂದೆ, ಚೆನ್ನಾಗಿ ಆಗದೆ ನಿಂದೆ ಹಾಡ್ಕೊಂಬ. ವಿದ್ಯಾರ್ಥಿ ಜೀವನ ಅಂದರೆ ಪ್ರಾರಂಭದ ದಿನಗಳಿದ್ವಲ್ಲ, ಈ ಏನು ಈ ಪ್ರೈಮರಿ ಮತ್ತು ಮಿಡ್ಲ್ ಸ್ಕೂಲು ಹೈಸ್ಕೂಲ್ ಎಲ್ಲ ಕಿಕ್ಕೇರ್ಲೆ ಓದಿದ್ದು ನಾನು. ಅವಾಗ ಏನಾಗ್ತಿತ್ತು ಅಂದರೆ ನಮ್ಮಲ್ಲಿ ಸಂಗೀತ ಮೇಷ್ಟ್ರು ಬರೋರು, ಶೇಷಾಚಾರ, ನಮ್ಮ ಮನೇಲೇ ಪಾಠ, ನಮ್ಮ ದೇವಸ್ಥಾನ ನರಸಿಂಹಸ್ವಾಮಿ ದೇವಸ್ಥಾನ, ಆ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಅವ್ರು ಪಾಠ ಮಾಡೋರು. ದೊಡ್ಡದು, ತುಂಬ ದೊಡ್ಡದು ದೇವಸ್ಥಾನ, ಅಲ್ಲಿ ಜಾಗ ಇರ್ತಾಯಿತ್ತು. ಸೊ ಪಾಠ ಮಾಡೋಕ್ಕೊಂದು ಜಾಗ ಬೇಕಲ್ಲ ಮೇಷ್ಟ್ರಿಗೆ, ಹಾಗೆ ಮೇಷ್ಟ್ರು ಬಂದಲ್ಲಿ ಕೂತ್ಕೊಳ್ಳೋರು, ಪಾಠ ಮಾಡೋರು. ಹಾಗಾಗಿ ಅದು ನನ್ನ ಕಿವಿಗೆ ಬೀಳ್ತಾ ಇರೋದು ಹಾಡು. ಅವಾಗಲೇ ದಹಸನ ಮಾಡಿಕೋ ಎನ್ನ, ಸರಿ ಸಂಗೀತ ಓದಾರೆಯ ಅಂತ ಬಾರಂಗ ಎನ್ನ ಬಾಯಿಗೆ ಬರಲಿ ಹರಿನಾರಾಯಣ ನಿನ್ನ ನಾಮದ ಸ್ಮರಣೆ ಬಾರಂಗ.
ಹೀಗೆ ಭಕ್ತಿಗೀತೆಗಳು ನನಗೆ ನಮ್ಮ ಏನು ದೇವಸ್ಥಾನದ ನಿರಂತರ ಪೂಜೆಯ ನಡುವೆ ಈ ಸಂಗೀತ ಸೇವೆ ನಡೀತಿತ್ತು. ಯಾಕೆಂದ್ರೆ ಸಂಗೀತ ಮೇಷ್ಟ್ರು ಬರೋರಲ್ಲ, ಅವ್ರು ಹೇಳ್ಕೊಟ್ಟಿರೋದೆಲ್ಲ ಕಿವಿಲಿ ಬೀಳ್ತಾ ಇರೋದು. ಆಮೇಲೆ ಪೂರ್ತಿ ಹಾಡು ಹೇಳೋಕ್ಕಾಗಲ್ಲ ನೀವು. ಸಂಗೀತ ಬೋಧಾರಯ ಅಂತಾರೆ, ಅದಾದ ತಕ್ಷಣ ವೇದಘೋಷ ಬೋಧಾರಯ ಅಂತಾನೆ, ಅದಾದ ತಕ್ಷಣ ನಾದಸ್ವರ ಬೋಧಾರಯ ಅಂತಾರೆ, ಅದಾದ ಪೇ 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 ಅಂತ ಅವ್ನು ಶುರು ಆಗ್ಬಿಡುತ್ತಲ್ಲ. ಸೊ ಅಷ್ಟರೊಳಗಡೆ ನೀವು ಮುಗಿಸ್ಬೇಕು. ಸೊ ಪೂರ್ತಿ ಹಾಡು ಹೇಳೋಕ್ಕಾಗಲ್ಲ. ಹಾಗಾಗಿ ಕಿವಿ ಬಿದ್ದ ಹಾಡುಗಳು ಏನೇನಿದ್ವು ಆ ಹಾಡುಗಳನ್ನೆಲ್ಲ ದೇವ್ರಿಗೆ ಅರ್ಪಣೆ ಮಾಡ್ತಾ ಹೋಗೋದು ಅಷ್ಟೇ. ಅದು ನಮಗೆ ಸರಿಯೋ ತಪ್ಪೋ ಏನು ಗೊತ್ತಿಲ್ಲ, ಅವನ ಪಾದಕ್ಕೆ ಹಾಕ್ಬಿಟ್ರೆ ಅವ್ರು ನೋಡ್ಕೊಂಡು ಹೋಗ್ತಾರೆ. ಕಿಕ್ಕೇರಿಯ ಬಹಳಷ್ಟು ಜನಕ್ಕೆ ಇತ್ತೀಚೆಗಿನವರೆಗೆ ನರಸಿಂಹಸ್ವಾಮಿ ಕಿಕ್ಕೇರಿ ಇರೋದು ಗೊತ್ತಿರಲಿಲ್ಲ. ತುಂಬ ಇತ್ತೀಚಿನ ದಿನದವರೆಗೆ. ನಾವು ಒಂದಷ್ಟು ಜನ ಸ್ನೇಹಿತರು ಸೇರಿಕೊಂಡು ಅಲ್ಲಿ KS Narasimhaswamy ಕಾರ್ಯಕ್ರಮ ಮಾಡಬೇಕು ಅಂತ ಪ್ರಾರಂಭ ಮಾಡಿಕೊಂಡು ಹೊರಟು. ನಾನು ಮಾತಾಡೋದು ತುಂಬ ಸರಿ ಕಾಂಟ್ರವರ್ಸಿ ಆಗುತ್ತೆ. ಅಲ್ಲಿ ಬಹಳಷ್ಟು ಜನ ಹೇಳಿದ್ರು, ನಮ್ಗೇನು ಮಾಡಿಲ್ಲ, ನಮ್ಮೂರ್ಗೇನು ಮಾಡಿ ನರಸಿಂಹಸ್ವಾಮಿ, ಅವನ್ ಯಾಕೆ ಮಾಡಕ್ಕೆ ಹೋಗ್ತೀಯ ನೀವು ಅಂತ ನನಗೆ ಅನೇಕ ಜನ ನನ್ನ ಕಾಲೆಳೆದವರು. ಬಟ್ ನಂಗೆ ಒಳ್ಳೊಳ್ಳೆ ಸ್ನೇಹಿತರು ಕಿಕ್ಕೇರಿ, ತುಂಬ ಒಳ್ಳೆಯ ಸ್ನೇಹಿತರು. ಅವರುಗಳು ಯಾವನೇನಾರು ಅಂದ್ಕೊಂಡೋಗ್ಲಿ, ನಿನ್ನ ಕೆಲಸ ನೀನು ಮಾಡ್ತಾ ಹೋಗು ಮಾರಾಯ, ನಾವು ಸಪೋರ್ಟ್ ಮಾಡ್ತೀವಿ ಹೇಳಿ ಆ KS ನರಸಿಂಹಸ್ವಾಮಿಯವರ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ವಿ. ಇವತ್ತು KS ನರಸಿಂಹಸ್ವಾಮಿಯವ್ರ ಮನೆ ಕಿಕ್ಕೇರಿಲಿದೆ.
ಉಳಿಸ್ಬೇಕು ಅಂತ ತುಂಬಾ ಪ್ರಯತ್ನ ಪಡ್ತಿದ್ದೀರ.
ಅದನ್ನು ಸ್ಮಾರಕ ಮಾಡಬೇಕು ಅಂತ ಭಾಳ ದೊಡ್ಡ ಪ್ರಯತ್ನ ಮಾಡ್ತಾ ಇದ್ವಿ. ಅಲ್ಲಿ ಪ್ರಾರಂಭ ಆಗಿದ್ದು KS Narasimhaswamy ಗೀತಗಾಯನ, KS Narasimhaswamy ಅವ್ರ ಬಗ್ಗೆ ಅವ್ರ ಕವನಗಳನ್ನು ಓದುವಂಥದ್ದು, ದೊಡ್ಡ ದೊಡ್ಡ ಕವಿಗಳನ್ನು ಇಲ್ಲಿಂದ ಕರ್ಕೊಂಡು ಹೋಗೋದು, ದೊಡ್ಡ ದೊಡ್ಡ ಗಾಯಕರನ್ನ ಇಲ್ಲಿಂದ ಕರ್ಕೊಂಡು ಹೋಗೋದು. ಮೈಸೂರು ಮಲ್ಲಿಗೆ ನಾಟಕ ರಾಜಾರಾಮ್ ಅವ್ರದ್ದು ಸುಮಾರು ಅಲ್ಲೇ 8-10 ಶೋ ಆಯಿತು ಕಿಕ್ಕೇರಿಲೇ. ಹೀಗೆ ನರಸಿಂಹಸ್ವಾಮಿ ಕಾರ್ಯಕ್ರಮಗಳನ್ನು ಮಾಡ್ತಾ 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 ಹೋದ್ರು. ಒಂದು ಆಲೋಚನೆ ಬಂತು, ಒಂದು ಟ್ರಸ್ಟ್ ಮಾಡಿಸಿದ್ರೆ ಆಗಿದೆ ಸರ್ಕಾರದ ಮಟ್ಟದಲ್ಲಿ. ಸರಿ, ಆಮೇಲೆ ಅದು ಮಾಡ್ಸೋಣ ಅಂತ ಅಂದ್ಕೊಂಡಾಗ ಒಂದು ಯೋಚನೆ ಬಂತು. ದಯಾನಂದ್ ಅಂತ ಒಬ್ಬ ಅದ್ಭುತವಾದ ಒಳ್ಳೆ ಅಧಿಕಾರಿ, ನಿಷ್ಠಾವಂತ, ಪ್ರಾಮಾಣಿಕ, ಕಲೆ ಮತ್ತು ಸಾಹಿತ್ಯದ ಬಗ್ಗೆ, ಸಂಸ್ಕೃತಿ ಬಗ್ಗೆ ತುಂಬ ಪ್ರೀತಿ ಇರ್ತಕ್ಕಂಥ ಅಧಿಕಾರಿ ಅಲ್ಲಿ ಡೈರೆಕ್ಟರ್ ಬಂತು ಕನ್ನಡ ಕಚೇರಿ. ಅವಾಗ ನಾವೇನು ಮಾಡಿದ್ವಿ, ಕಿಕ್ಕೇರಿಯಿಂದ KSನ ರಥಯಾತ್ರೆ ಅಂತ ಹೊರಟು. ಎಲ್ಲ ಊರುಗಳನ್ನು ಸುತ್ಕೊಂಡು ಸುತ್ಕೊಂಡು KSನ ಜ್ಯೋತಿ ಅಲ್ಲಿ ತಗೊಂಡು ಅದನ್ನು ಬೆಂಗಳೂರಿಗೆ ತಗೊಂಬಂದು ಬೆಂಗಳೂರಿನಲ್ಲಿ ಸ್ವತಃ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು ಮತ್ತು ಅವರು ಡೈರೆಕ್ಟರ್ ಅದನ್ನ ರಿಸೀವ್ ಮಾಡ್ಕೊಳ್ಳೋ ಥರ ಮಾಡಿ ರವೀಂದ್ರ ಕಲಾಕ್ಷೇತ್ರದಲ್ಲಿ ಒಂದು ಕಾರ್ಯಕ್ರಮ ಮಾಡಾದಮೇಲೆ ಉಮಾಶ್ರೀ ಕನ್ನಡ ಮತ್ತು ಸಂಸ್ಕೃತಿ ಸಚಿವರಾಗಿದ್ದರು, ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಗಳಾಗಿದ್ದರು. ಆ ಸಂದರ್ಭಕ್ಕೆ ಅವ್ರ ಮೇಲೆ ಇದನ್ನೆಲ್ಲ ಹೇಳಿ, ಈ ಥರ ಕಥೆ ನರಸಿಂಹಸ್ವಾಮಿ ಬಗ್ಗೆ ಇಷ್ಟು ದೊಡ್ಡ ಕೆಲಸ ಮಾಡ್ತಾ ಇದ್ದಾರೆ, ಇಡೀ ಊರ್ಗೂರೇ ಇವಾಗ ಏನಾಗಿದೆ, ಊರ್ಗೂರೇ ನಮ್ಮ ಜೊತೆ ಇದೆ.
ಮೊನ್ನೆ ಒಂದು ಕಾರ್ಯಕ್ರಮ ಮಾಡಿದ್ವಿ ನರಸಿಂಹಸ್ವಾಮಿ, ನಾನೇ ಟ್ರಸ್ಟ್, ನರಸಿಂಹಸ್ವಾಮಿ ಟ್ರಸ್ಟು. ಸಿದ್ದರಾಮಯ್ಯನವರು ಸಾಹಿತ್ಯ ಸಂಸ್ಕೃತಿ ಬಗ್ಗೆ ಅವ್ರಿಗೆ ಅಪಾರವಾದ ಗೌರವ. ಹಾಗಾಗಿ ಸಿದ್ದರಾಮಯ್ಯನವರು ಕಟ್ತಾ ಹೋದ ತಕ್ಷಣ ಆಯಿತು ಅಂತೇಳಿ ಟ್ರಸ್ಟ್ ಮಾಡಿದ್ರು. ನಾನೇ ಅದರ ಅಧ್ಯಕ್ಷ. ಸ್ಥಾಪಕ ಅಧ್ಯಕ್ಷರಾಗಿ ಡಾಕ್ಟರ್ ನರಹಳ್ಳಿ ಬಾಲಸುಬ್ರಹ್ಮಣ್ಯ ಇದ್ದರು. 5 ವರ್ಷ ಅವರು ಮಾಡಿದ್ರು. ತದನಂತರ ನನ್ನನ್ನು ಸರ್ಕಾರ ಅಧ್ಯಕ್ಷನಾಗಿ ನೇಮಕ ಮಾಡಿದ್ರು. ಈಗ ಹೇಗಾಗಿದೆ, ಮೊನ್ನೆ ಒಂದು ಕಾರ್ಯಕ್ರಮ KSನ ನೆನಪು ಅಂತ ಆಕಾಶವಾಣಿ ಮತ್ತು KSನ ಟ್ರಸ್ಟ್ ಸಹಯೋಗದಲ್ಲಿ ಒಂದು ಕಾರ್ಯಕ್ರಮ, ಆಕಾಶವಾಣಿ 90 ವರ್ಷ ಆಯಿತು ಅಂತ ಅದಕ್ಕೆ ಒಂದು ಕಾರ್ಯಕ್ರಮ ಮಾಡಿದ್ರು. ಆಶ್ಚರ್ಯ ಅನ್ಸುತ್ತೆ. ಕಿಕ್ಕೇರಿ ಅಂತ ಒಂದು ಚಿಕ್ಕ ಗ್ರಾಮದಲ್ಲಿ ಸುಮಾರು 2,000 ರಿಂದ 3,000 ಜನ ಅಲ್ಲಿ ಏನು ಸಹೃದಯ ಶ್ರೋತೃಗಳು ಸೇರ್ಕೊಳ್ಳೋಕೆ ಸಾಧ್ಯ ಆಗುತ್ತೆ ಅಂದರೆ ಆಶ್ಚರ್ಯ ಆಗುತ್ತೆ. ಇವತ್ತು ನರಸಿಂಹಸ್ವಾಮಿ ಕಾರ್ಯಕ್ರಮ ಅಂದರೆ ಇಡೀ ಊರು ಜನಕ್ಕೆ ನಮ್ಮದೇ ಕಾರ್ಯಕ್ರಮ ಅಂತ ಅವರು ಓಡಾಡಿ ಮಾಡುವಷ್ಟು. ಬಟ್ ಯಾವ ಅತಿಥಿ ಹೋದರೂ ಕೂಡ ಅಲ್ಲಿ ಬನ್ನಿ ನರಸಿಂಹಸ್ವಾಮಿ ಕಾರ್ಯಕ್ರಮ ಮಾಡೋಣ ಅಂತ ಏನು ಸ್ವಾಗತ ಕೋರುವಂಥ ವಾತಾವರಣ ಇವಾಗ ನಿರ್ಮಾಣ ಆಗಿದೆ.